ನಮಸ್ಕಾರ ಸ್ನೇಹಿತರೆ, ಗರುಡನಿಂದ ತಪ್ಪಿಸಿಕೊಂಡ ಸಿದ್ದು, ವಿದೇಶಕ್ಕೆ ಹೊರಟ ಚಂದ್ರಿಕಾ. ಹೌದು ವೀಕ್ಷಕರೇ, ಏನು ಅಂತ ಹೇಳ್ತೀವಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವ ಪ್ರತಿನಿತ್ಯದ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ.
ಹೌದು, ದಿನಕ್ಕೊಂದು ರೋಚಕ ತಿರುವನ್ನ ಪಡೀತಿದೆ Agnisakshi ಧಾರಾವಾಹಿ. ಚಂದ್ರಿಕಾಳ ಕುತಂತ್ರ ಎಲ್ಲರಿಗೂ ಗೊತ್ತಾಗಿದೆ. ಇತ್ತ ತನು ಮನೆಯವರೆಲ್ಲ ನಿಮ್ಮನ್ನ ಹುಡುಕಿಕೊಂಡು ಹೊರಟಿದ್ದಾರೆ ಎಂಬ ಮಾಹಿತಿಯನ್ನ ತನು ಚಂದ್ರಿಕಾಗೆ ಕೊಡ್ತಾಳೆ. ತನು ಕೊಟ್ಟ ಸುಳುವಿನ ಮೇರೆಗೆ ಚಂದ್ರಿಕಾ ಅಲರ್ಟ್ ಆಗಿ ಎಸ್ಕೇಪ್ ಆಗಿದ್ದಾಳೆ. ಇತ್ತ muruga ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾನೆ. ಪೊಲೀಸರ ಹೆದರಿಕೆಗೆ muruga ಚಂದ್ರಿಕಾ ಇರೋ ಮನೆ ತೋರಿಸಿದ್ದಾನೆ. ಇವೆಲ್ಲದರ ಸುಳುವಿನ ಮೇರೆಗೆ ಚಂದ್ರಿಕಾ ಮನೆಯಲ್ಲಿ ಇರೋದಿಲ್ಲ. ಚಂದ್ರಿಕಾ ಇರೋ ಮನೆಯನ್ನ ಚೆಕ್ ಮಾಡಿದಾಗ ಚಂದ್ರಿಕಾ ಇಲ್ಲದಿರೋದನ್ನ ನೋಡಿ ಅಖಿಲ್ ಪೊಲೀಸರಿಗೆ ಬೈತಾನೆ, ಇಷ್ಟು ದಿನ ಆದರೂ ಚಂದ್ರಿಕಾನ ಹಿಡಿಯೋಕೆ ಆಗ್ಲಿಲ್ವಲ್ಲ ಅಂತ. ಆದರೆ ಪೊಲೀಸರು ನಾವು ಅಲ್ಲಿಗೆ ಬರೋ ವಿಚಾರವನ್ನ ಪ್ರತಿ ಸಾರಿನೂ ಯಾರೋ ಅವಳಿಗೆ ಇನ್ಫಾರ್ಮ್ ಮಾಡ್ತಿದ್ದಾರೆ ಅಖಿಲ್ ಅಂತ ಹೇಳ್ತಾರೆ. ಇತ್ತ ಚಂದ್ರಿಕಾ ತನ್ನ ಸೇಫ್ಟಿಗೋಸ್ಕರ ಮನೆಯಿಂದ ತಪ್ಪಿಸಿಕೊಂಡು ಬಂದು ಬೀದಿ ಬೀದಿ ಸುತ್ತುತ್ತಿದ್ದಾಳೆ. ಸೇಫ್ ಆಗಿರೋ ಜಾಗವನ್ನು ನಾನು ನೋಡ್ಕೋಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಿದ್ದಾಳೆ. ಹಾಗಾದರೆ ಆ ಪ್ಲಾನ್ ಏನು ಅಂತ ಹೇಳ್ತೀವಿ ಕೇಳಿ ಸ್ನೇಹಿತರೆ. ಹೌದು, ಚಂದ್ರಿಕಾ ಅಂದುಕೊಂಡಂತೆ ವಾಸುದೇವನ ಆಸ್ತಿಯನ್ನ ಅವಳ ಹೆಸರಿಗೆ ಬರೆಸಿಕೊಂಡಿದ್ದಾಳೆ ಸ್ನೇಹಿತರೆ. ಹೌದು, ಇತ್ತ ಚಂದ್ರಿಕಾ ತಾನು ಅಂದುಕೊಂಡಿರುವ ಕಾರ್ಯವನ್ನು ಸಾಧಿಸಲೇಬೇಕು, ನಾನು ವಿದೇಶಕ್ಕೆ ಹೋದ್ರೂ ಗರುಡನ ಮುಖಾಂತರ ನಾನು ನನ್ನ ದ್ವೇಷವನ್ನು ಸಾಧಿಸಲೇಬೇಕು ಅಂದ್ಕೊಂಡಿದ್ದಾಳೆ ಚಂದ್ರಿಕಾ. ಹೌದು, ಮುಂದಿನ ಸಂಚಿಕೆಯಲ್ಲಿ ಒಂದು ದೊಡ್ಡ ಕುತೂಹಲವೇ ಕಾದಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಷ್ಟು ದಿನ ಆದರೂ ಸಿದ್ದು ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿಲ್ಲ, ಇನ್ನು ಮುಂದೆ ಆದರೂ ಕಾಣಿಸ್ಕೊಳ್ತಾರ ಸಿದ್ದು ಅನ್ನೋದನ್ನು ನಾವೆಲ್ಲರೂ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಹೌದು, ಕೊನೆಗೂ ಗರುಡನಿಂದ ಸಿದ್ದು ತಪ್ಪಿಸಿಕೊಳ್ತಾನ, ಚಂದ್ರಿಕಾ ವಿದೇಶಕ್ಕೆ ಹೋಗ್ತಾಳ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಕಾದು ನೋಡೋಣ ಸ್ನೇಹಿತರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋನ ದಯವಿಟ್ಟು ಎಲ್ಲ ಕಡೆ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಸಿ ಟಿ ವಿ ಕರ್ನಾಟಕ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.